ಬಂದ್ಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಹೌದು.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ಸಂಡೇ ಮನೆಯಲ್ಲಿ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿ ನಾನು ಮತ್ತು ಹಸ್ಬೆಂಡು ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಫಂಕ್ಷನ್ ಇದೆ ಆ್ಯಂಡ್ ಯಾರ್ಯಾರೆಲ್ಲ ಸಿಗ್ತಾರೆ, ಅದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog.
So ಒಂದು ಮದುವೆ ಇತ್ತು, ಮದುವೆಗೆ ಬಿಟ್ಟೋದ್ರು ಹಸ್ಬೆಂಡು. ಇಲ್ಲಿ ಅಪ್ಪ ಬಂದಿದ್ದಾರೆ, ಅಪ್ಪನ ಜೊತೇಲಿ ಹೋಗು ಅಂತ ಅಂದ್ಬಿಟ್ಟು. ಅವ್ರಿಗೆ ಇನ್ನೊಂದು ಮದುವೆ ಇತ್ತು, ಇನ್ನೊಂದು ಮದುವೆ ಅಟೆಂಡ್ ಮಾಡಿಕೊಂಡು ನಮ್ಮ ಅಣ್ಣನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅಂದರೆ ನಮ್ಮ ದೊಡ್ಡಮ್ಮನ ಮಗನ ಮನೆಯಲ್ಲಿ, ಅಲ್ಲಿಗೆ ಹೋಗಬೇಕು. ಸೊ ನಾನು ಮದುವೆ ಮುಗಿಸ್ಕೊಂಡು ಡೈರೆಕ್ಟ್ ಅಲ್ಲಿಗೆ ಬರ್ತೀನಿ, ನೀನು ಇಲ್ಲಿ ಮದುವೆ ಮುಗಿಸ್ಕೊಂಡು ಅಪ್ಪನ ಜೊತೆ ಅಲ್ಲಿಗೆ ಬಂದಿರು ಅಂತ ಹೇಳಿ ಹೋದರು. ಇವಾಗ ಮದುವೆ ಮುಗಿಸ್ಕೊಂಡು ಅಣ್ಣನ ಮನೆ ಪೂಜೆಗೆ ಹೋಗಬೇಕು.
ಚೌಟ್ರಿ ಒಳಗಡೆ ಬಂದೆ. ಬರ್ತಿದ್ದಂಗೆ ತುಂಬ ಜನ, ಅಂದರೆ ದೊಡ್ಡಪ್ಪನ ಮಕ್ಳುಗಳೆಲ್ಲ ಸಿಕ್ಕಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಣ್ಣಂದರು, ಅತ್ತಿಗೆಂದರು ಎಲ್ಲರೂ ಮಾತಾಡಿಸ್ಕೊಂಡು ಒಳಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಈಗ ಬಂದು ಧಾರೆ ಎಲ್ಲ ಆಗಿತ್ತು, ಧಾರೆ ಎಲ್ಲ ಬಿಟ್ಟು ಕನ್ಯಾದಾನ ಅಂದರೆ ಹಾಲು ಬಿಡೋ ಕಾರ್ಯಕ್ರಮ ನಡೀತಾ ಇತ್ತು. ಅದನ್ನು ನೋಡ್ತಾ ಸ್ವಲ್ಪ ಹೊತ್ತು ಕೂತಿದ್ದೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಳು ನನ್ನ ಫ್ರೆಂಡ್ ಸೌಮ್ಯ ಅಂತ ಹೇಳಿ ಪಕ್ಕದಲ್ಲಿ ನಿಂತಿರೋದು ಅವ್ರ ಮಗಳು. ಅವರು ಕೂಡ ಸಿಕ್ಕಿದ್ರು, ಬಂದು ಮಾತಾಡಿಸ್ತಾ ಇದ್ಲು. ಅವಳ ಮಗಳು ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾಳಂತೆ, ತುಂಬ ಇಷ್ಟ ಆಗುತ್ತಂತೆ. ಆ್ಯಂಡ್ ಅವ್ರ ಅಮ್ಮನ ಕೂಡ ಹೇಳ್ತಾ ಇರ್ತಾಳಂತೆ, ನಿಮ್ಮ ಫ್ರೆಂಡ್ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾವ್ರೆ ನೋಡಮ್ಮ, ನೀನು ಕೂಡ ಮಾಡೋಕ್ಕಾಗಲ್ವಾ ಅಂತ ರೇಗಿಸ್ತಾ ಇರ್ತಾಳಂತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಇದನ್ನೆಲ್ಲ ಕೇಳಿದಾಗ. ಫ್ರೆಂಡ್ಸು, ಅವ್ರ ರಿಲೇಷನ್ಸು ಎಲ್ಲರೂ ಕೂಡ ವೀಡಿಯೋಗಳನ್ನ ನೋಡ್ತಾರೆ, ಮೆಚ್ಕೋತಾರೆ ಅಂತ ಅಂದಾಗ ಅದೇನೇ ಖುಷಿ ಅಲ್ವಾ. ಸೊ ಅವಳ ಜೊತೆ ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆ್ಯಂಡ್ ಇವಾಗ ನೋಡ್ತಾ ಇದ್ದೀರಲ್ಲ, ಹಿಂದೆಗಡೆ ಅಣ್ಣ ಕೂತಿದ್ದಾನೆ, ಅವರ ಹೆಂಡ್ತಿ ಇವರು, ಅಂದರೆ ನಮ್ಮ ಅತ್ತಿಗೆ ಮಗಳು. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಆ್ಯಂಡ್ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ. ಸೊ ಇಲ್ಲಿ ಮುಗಿಸ್ಕೊಂಡು ಈಗ ನೆಕ್ಸ್ಟು ಹೊರಟ್ವಿ.
ಬರಕ ನೀನು ಈ ಕಡೆಗೆ ಕಮು ಫೋಟೋ
ಚೆನ್ನಾಗಿ ಬರಂಗ್ ತೆಗೀರಿ.
ಇದ್ದಂಗೆ ಬರ್ತೀಯಾ?
ಅವನ್ಗೆ ಅವನೇ ಹೇಳ್ಕತ್ತಾನೆ.
ನನ್ ತರ ಸೂಪರ್ ಆಗಿದ್ಯಾ ನೀನು, ಚೆನ್ನಾಗಿ ಬರಕ್ಕೆ.
ನೀವೇ.
ನಮ್ಮ ಮನೆ ಹೀರೋ. ಪಾಪ, ಬಾ ಇಲ್ಲಿ. ಕಂದ, ನಿಂತ್ಕೋ. ಅಣ್ಣನ ಮನೆ ಪೂಜೆಗೆ ಬಂದ್ವಿ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಹೌದು, ಪೂಜೆಗೆ ಬಂದ್ವಿ. ದೊಡ್ಡಣ್ಣ ಅಂಡ್ ಅಕ್ಕನ ಮಗ ಕಮಲ್, ಆಯ್ ಮಾಡಿ ಹೋಗ್ಲಿ. ಇದು ಅಣ್ಣನ ಮಗ. ಈ ಎರಡನೇ ಅಣ್ಣನ ಮನೆಗೆ ಪೂಜೆಗೆ ಬಂದಿರೋದು. ಐ, ನಮ್ಮತ್ಕೆ ಬಂದ್ರು. ಐ. ಇದು ಇನ್ನೊಂದು ದೊಡ್ಡಪ್ಪನ ಮಗನ ಹೆಂಡತಿ, ಅಣ್ಣನ ಹೆಂಡತಿ. ಇದು ನಮ್ಮ ಅಕ್ಕನ ಮಗ.
ಎಲ್ಲರೂ ಆಲ್ರೆಡಿ ಬೇಗ ಬಂದಿದ್ದಾರೆ, ನಾನೇ ಸ್ವಲ್ಪ ಲೇಟು. ಮದ್ವೆಗೆ ಹೋಗಿದ್ದೆ ನಾನು, ಮದ್ವೆ ಮುಗಿಸ್ಕೊ ಬಂದೆ ಗೊತ್ತಾ. ಇಲ್ಲಿ ಈ ಅಕ್ಕನ ಮಗ.
ಅಲ್ಲಿ ಖಾಲಿ ಇದೆ, ಕುಂತ್ಕೊಳ್ಳಿ ಹುಡುಗಿ.
ಹೋಗಿ ಊಟ ಮುಗಿಸ್ಕೊ ಬರಲಿ.
ನೀವು?
ಹಾ? ಬರ್ತೀನಿ, ನಮ್ಮ ಮನೆಯವ್ರು ಬರ್ತಾವ್ರಂತೆ.
ಖಾಲಿ ಇದೆ, ಕುತ್ಕೊಳ್ರಪ್ಪ ನೀವು.
ಏ ದೊಡ್ಡ ಹೊಂಟೋಯ್ತು, ಬ್ಯುಸಿ ಅವರೇ ಮಾತಾಡೋದ್ರಲ್ಲಿ, ಆಮೇಲಿಂದ ತೋರಿಸ್ತೀನಿ. ಶಾಲಿನಿ ವೈಡಿ ಅವರು ಊಟಕ್ಕೆ ಹೋಯ್ತಾ ಇದ್ದಾರೆ. ನೀವು ಬಾವ ಬರ್ತಾವ್ರಂತೆ, ಬರ್ತೀನಿ ಹೋಗಿರು. ಹಂಗೆ ನಮ್ಮ ದೊಡ್ಡ ಬಂದವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮರದ ಕೆಳಗೆ ಬಿಸಿಲು ಜಾಸ್ತಿ ಐತಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಕೂತೈತೆ. ಅದ ದೊಡ್ಡವ. ಅಷ್ಟೇ ಮಾತಾಡೋದು, ಇವ್ರ ಅಕ್ಕ ತಂಗಿರಲ್ಲ, ಏನು ಮಾಡೋಕ್ಕಾಗಲ್ಲ. ಹೋಗ್ವಿ ಅಂತವ ಯಾಕೆ ಕಾಡ್ಲಿಕ್ಕಂತೆ. ಹಸ್ಬೆಂಡು ಬರ್ತಾರಂತೆ, ಅವರು ಮದುವೆ ಮುಗಿಸ್ಕೊ ಬರ್ತಾವ್ರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಅವರನ್ನು ಅವ್ರನ್ನು ಒಳಗಡೆ ಕರ್ಕೊಂಡೋಗಿ ಪ್ರಸಾದ ತಗೊಬಂದು ಊಟಕ್ಕೆ ಹೋಗ್ಬೇಕು.
ಶಿಲ್ಪಕ್ಕೆ ಯಾವ ಮಾಯ್ದಲ್ಲಿ ಹೋದ್ಲು ಅಂತ?
ಬಾ, ಈ ಕಡೆಗೆ ನಿಂತ್ಕೊಂಡು ಫೋಟೋ ತಗೋತೀನಿ. ಓಯ್, ಆ ಕಡೆಗೆ ನಿಂತ್ಕೋ. ನಾನೇ ಕೂತ್ಕೋತೀನಿ. ನೀನೇ ಸೆಲ್ಫಿ ತೆಗಿ, ನೀನೇ ಸೆಲ್ಫಿ ತೆಗಿ. ನೀನ್ ಹುಡುಗ, ಒಂದ್ ಸೆಲ್ಫಿ ತೆಗಿ. ನಾವು ಒಟ್ಟಿಗೆ.
ನಾವಂತೂ ತೆಗಿಯೋದಿಲ್ಲ.
ಎಲ್ಲ ಕಾಣಿಸ್ತಾರಾ? ಕೂತ್ಕೊಬಿಡು ಒಂಚೂರು ಜಾಗ ಮಾಡ್ಕೊಂಡು. ನೋಡ್ತಿದ್ದೀರಲ್ಲ ದೊಡ್ಡಮ್ಮ? ಓಕೆ, ಬಂದ್ರು ನಮ್ಮ ಮನೆಯವರು. ಇವಾಗ ಹೋಗ್ಬಿಟ್ಟು ಪ್ರಸಾದ ತಗೊಂಡ್ಬಂದ್ಬಿಟ್ಟು ಊಟ ಮಾಡೋದು. ಬನ್ನಿ, ಮೇಲೆ ಹೋಗ್ಬಿಟ್ಟು ಬಂದ್ಬಿಡೋಣ.
ಇವಾಗ ಮೇಲ್ಗಡೆ ಬಂದ್ವಿ. ಇಲ್ಲಿ ಹೋಗ್ತಾ ಇದ್ದಾರಲ್ಲ, ಅವ್ರ ಮನೆಗೇನೆ ಪೂಜೆಗೆ ಬಂದಿರೋದು. ಅವರು ಎರಡನೇ ಅದಕ್ಕೆ ಪ್ರಣವಿ ಅಂತ ಹೇಳಿ. ಮತ್ತು ಇಲ್ಲಿ ಪಿಂಕ್ ಕಲರ್ ಸ್ಯಾರಿನಲ್ಲಿ ನಿಂತಿದ್ದಾಳೆ ನೋಡಿ, ಅವಳು ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳು. ಕೆಳಗಡೆ ಕಮಲ್ ಅಂತ ಹೇಳಿ ಬ್ಲ್ಯಾಕ್ ಕಲರ್ ಶರ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ನಲ್ಲ, ಅವರ ಅಮ್ಮ. ಸೊ ಸರಿ ಅಂತ ಹೇಳಿ ಮೇಲ್ಗಡೆ ಬಂದು ದೇವ್ರಿಗೆ ಕೈಯೆಲ್ಲ ಮುಗಿದು ಅಕ್ಷತೆ ಎಲ್ಲ ಹಾಕಿ ಕುಂಕುಮ ಪ್ರಸಾದ ಎಲ್ಲನೂ ತೊಗೊಂಡ್ವಿ. ಆ್ಯಂಡ್ ಈ ವಿಡಿಯೋನ ಮಾಡ್ತಾ ಇರೋದು ಬಂದು ಹೇಳಬೇಕು, ಮದುವೆ ಮನೆಯಲ್ಲಿ ತೋರಿಸಿದ್ನಲ್ಲ ಅಣ್ಣ, ಅಣ್ಣನ ಹೆಂಡ್ತಿ ಮತ್ತು ಅವ್ರ ಮಗಳು ಫೋಟೋ ತೊಗೊಂಡ್ವಲ್ಲ, ಅವರು ಕೂಡ ಇಲ್ಲಿ ಬಂದರು. ಮದುವೆ ಮುಗಿಸ್ಕೊಂಡು ಮತ್ತೆ ಅವ್ರ ಮದುವೆ ಮನೆಗೆ ಹೋಗಬೇಕು. ಅವರ ದೊಡ್ಡಪ್ಪನ ಮಗನ ಮದುವೆನೇ ಆಗ್ತಾ ಇದ್ದಿದ್ದು, ಮತ್ತೆ ಅಲ್ಲಿಗೆ ಹೋಗಬೇಕು, ಕರಿಯೋ ತನಕ ಎಲ್ಲ ಇರಬೇಕು. ಆದರೆ ಇಲ್ಲಿ ಕೂಡ ಬರಬೇಕಿತ್ತಲ್ವ, ಸೊ ಬಂದು ಮಾತಾಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಬಂದರು. ಅವಳ ಕೈಲೇ ಕೊಟ್ಟೆ, ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳವ ಅಂತ ಹೇಳಿ ಅಣ್ಣನ ಮಗಳ ಕೈಲಿ. ಸರಿ ಅಂತ ಹೇಳಿ ಕೊಡಿ ಅತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿ ವೀಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಲು. ನಾವು ಇವಾಗ ಕುಂಕುಮ ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ತೊಗೊಂಡು ಮೇಲೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದಾದಮೇಲೆ ಇನ್ನೆಲ್ಲರೂ ಕೂಡ ಆಲ್ರೆಡಿ ಕೆಳಗಡೆ ಹೋಗಿದ್ರಲ್ವ, ಅವರು ಊಟಕ್ಕೂ ಕೂಡ ಹೋಗಿರಲಿಲ್ಲ, ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಕೂತಿದ್ರು. ಸರಿ ಅಂತ ಹೇಳಿ ಇಲ್ಲಿ ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ಇವಾಗ ನಾವು ಕೆಳಗಡೆ ಹೊರಟ್ವಿ.
ಊಟಕ್ಕೆ ವೇಟಿಂಗ್, ಊಟ ಮಾಡಿಕೊಂಡು ಹೊರಡ್ಬೇಕು ಇವಾಗ. ನನ್ನ ತಮ್ಮ ಕೂಡ ಬಂದಿದ್ದಾನೆ, ಅಂದರೆ ನಮ್ಮ ಮಾವನ ಮಗ.
ನಮ್ಮ ಮಾವ ಹ್ಞೂ ಹ್ಞೂ ಅನ್ಕೊಂಡು ಹೋಗ್ತಾವ್ರೆ ನೋಡಿ, ಬರೀ ಅವ್ರನ್ನೇ ಇಟ್ಕೋ ಅಂತ. ನಮ್ಮ ಅತ್ತೆ ಒಬ್ರು ಹೋಗ್ಬಿಟ್ಟು ಕುತ್ಕೊಬಿಟ್ರು ನಮ್ಮ ಅಮ್ಮನ ಜೊತೆ, ನಮ್ಮ ಅಮ್ಮ ಮತ್ತೆ ನಮ್ಮ ಅತ್ತೆ. ಇಲ್ಲಿ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಒಂದು ಸೀಮಂತ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಇವಾಗ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮನೆಗೆ ಓಡಬೇಕು. ಇವತ್ತು ತುಳಸಿ ಹಬ್ಬ ಕೂಡ ಇರೋದ್ರಿಂದ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಐತೆ. ಹೋಗಿ ಕ್ಲೀನಿಂಗ್ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೋಬೇಕು ಸಂಜೆ ಪೂಜೆಗೆ. ಗಾಳಿ ಮತ್ತು ಗಾಡಿ ಎರಡರದ್ದು ಸೌಂಡು ಎಫೆಕ್ಟ್ ಜಾಸ್ತಿ ಇರೋದ್ರಿಂದ ವಾಯ್ಸ್ ಎಷ್ಟು ಚೆನ್ನಾಗಿ ಕೇಳಿಸ್ತೈತಿ ಅಂತ ಗೊತ್ತಿಲ್ಲ, ಆದಷ್ಟು ಜೋರಾಗೇನೆ ಮಾತಾಡಿದ್ದೀನಿ. ಇವಾಗ ಇಲ್ಲಿ ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೊರಡುವ.
ಇವಾಗ ಸೀಮಂತ ನಡೀತಾ ಇರೋ ಫಂಕ್ಷನ್ಗೆ ಬಂದ್ವಿ. ಇದು ಕೂಡ ಚೌಟ್ರಿನಲ್ಲೇ ನಡೀತಾ ಇತ್ತು. ನಾವು ಬರುವಷ್ಟರಲ್ಲಿ ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ಮುಗ್ದೇ ಹೋಗಿತ್ತು ಅನ್ಬೋದು. ಮದುವೆ ಮುಗಿಸ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆ ಮುಗಿಸ್ಕೊಂಡು ಬಂದಿದ್ದು ಸ್ವಲ್ಪ ಲೇಟೇ ಆಯ್ತಲ್ವ. ಸೊ ಆಲ್ರೆಡಿ ಫಂಕ್ಷನ್ ಎಲ್ಲ ಮುಗಿಸಿ ಹುಡುಗಿನ ಕಳಿಸ್ಕೊಡ್ತಾಯಿದ್ರು. ನಾವು ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಈಗ ಹೊರಟ್ವಿ.
ಸೌಂಡ್ ಕಮ್ಮಿ ಕೊಡಪ್ಪ ರಿಮೋಟ್ ಎಲ್ಲ. ಫಂಕ್ಷನ್ ಎಲ್ಲ ಮುಗಿಸ್ಕೊ ಬಂದ್ವಿ. ಏನು ಏನು ಹೇಳ್ಕೊಟ್ಟ? ಮಕ್ಕಳೆಲ್ಲ ಇಲ್ಲೇ ಇವ್ರೆ, ನನ್ನ ತಂಗಿ ಮಕ್ಕಳು ಇಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ. ಅವನೆಲ್ಲ ಖುಷಿ ಆಟ ಆಡಕ್ ಹೋದ್ನಾ?
ಬೆಳಗ್ಗೆಯಿಂದ ಮನೆಗೆ ಬಂದಿಲ್ಲ.
ಮನೆಗೆ ಬಂದಿಲ್ಲ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿ ಮನೆ ಕೆಲಸ ಶುರು ಮಾಡಬೇಕು. ತುಳಸಿ ಪೂಜೆಗೆ ತಲೆ ಬೇರೆ ನೋಯ್ತೈತೆ. ಸ್ವಲ್ಪ ಬೇಗ ಬಂದಿದ್ದಿದ್ರೆ ರೆಸ್ಟ್ ಮಾಡ್ಬೋದಾಗಿತ್ತು. ಟೈಮ್ ಅಲ್ಲೇ ಬಂದು 3:15, 3 ಗಂಟೆ.
ಈಗ ಏನು ಬೇಕಾದ್ರೂ ನೋಡ್ಬೋದು ನೀವು, ನೆಟ್ ಬಂತು.
ಆಫ್ ಮಾಡ್ತಿದ್ದೀನಿ ನಾನು ಹಾಟ್ಸ್ಪಾಟ್ನ.
ಯಾಕೆ?
ಓಕೆ, ಒಟ್ಟು ಎಲ್ಲರೂ ನೋಡಿದ ಖುಷಿ ಆಯಿತು. ದೊಡ್ಡಮ್ಮಂದ್ರಣ್ಣ, ಅಕ್ಕಂದ್ರು, ಅತ್ತಿಗೆ, ಅಕ್ಕನ ಮಕ್ಕಳು ಎಲ್ಲರೂ ನೋಡಿ ಎಲ್ಲರ ಜೊತೆ ಮಾತಾಡಿಕೊಂಡು ಸಿಕ್ಕಾಪಟ್ಟೆ ಖುಷಿ ಆಯಿತು. ಓಕೆ, ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕೆಲಸ ಶುರು ಮಾಡೋಣ. ಪಟ ಪಟ ಅಂತೇಳಿ ಕೆಲಸ ಮುಗಿಸಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಮಾಡಬೇಕು. ಸ್ನಾನ ಮಾಡ್ಕೊಂಡು ಜಸ್ಟ್ ದೇವ್ರ ಮನೆಯಲ್ಲ ಹಂಗೆ ದೀಪ ಹಚ್ಚಿ ಹೋಗಿದ್ದು, ದೇವ್ರ ಮನೆಯೂ ಕ್ಲೀನ್ ಮಾಡಿಲ್ಲ. ಇವಾಗ ಕ್ಲೀನಿಂಗ್ ಎಲ್ಲ ಮುಗಿಸಿ ಸೌಂಡ್ ಮತ್ತೆ ನೋಡು ಮತ್ತೆ.
ಹಾಗೆ ನಾನು ಬೆಳಿಗ್ಗೆ ಹೋಗಬೇಕಾದ್ರೆ ಮನೆ ಕ್ಲೀನಿಂಗ್ ಕೆಲಸ ಅಂದರೆ ಒರೆಸೋದು, ಗುಡಿಸೋದು, ಕಾಂಪೌಂಡೆಲ್ಲ ತೊಳೆದು ಇದೇನೂ ಕೂಡ ಮಾಡಿ ಹೋಗಿರಲಿಲ್ಲ. ಸ್ವಲ್ಪ ಬೇಗನೆ ಹೋಗಬೇಕಾದ ಕಾರಣ, ಜೊತೆಗೆ ಮನೆಯಲ್ಲಿ ಮಕ್ಕಳೆಲ್ಲ ಇರ್ತಾವಲ್ವ, ಅವ್ರಿಗೆಲ್ಲ ಸ್ವಲ್ಪ ತಿಂಡಿ ಅಡುಗೆ ಎಲ್ಲ ರೆಡಿ ಮಾಡಿ ಹೋಗ್ಬೇಕಿತ್ತಲ್ವ. ತಿಂಡಿ ಅಡುಗೆ ಎಲ್ಲ ರೆಡಿ ಮಾಡಿ ಕಸ ಎಲ್ಲ ಗುಡಿಸಿ ಹೋಗಿದ್ದು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ತಂಗಿ ಮಕ್ಕಳು ಕೂಡ ಹೋದರು. ಅವರೂ ಕೂಡ ನನ್ನ ಮಗ ಕರ್ಕೊಂಡೋಗಿ ಬಿಟ್ಟು ಬಂದ. ಅವ್ನು ಬಿಟ್ಟು ಬಂದಮೇಲೆ ಮನೆಯನ್ನೆಲ್ಲ ಒಂದು ಸಾರಿ ನೀಟಾಗಿ ಮಾಪ್ ಮಾಡಿಕೊಂಡು, ಕಾಂಪೌಂಡೆಲ್ಲ ತೊಳೆದು, ರಂಗೋಲಿ ಎಲ್ಲ ಹಾಕಿ, ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡಿಕೊಂಡು, ಜೊತೆಗೆ ದೇವ್ರ ಮನೆ ಕೂಡ ರೆಡಿ ಮಾಡಿಕೊಂಡು ಪೂಜೆ ಮುಗಿಸುವಷ್ಟರಲ್ಲಿ ಆಲ್ಮೋಸ್ಟು 7 ಹತ್ತತ್ರ ಆಗೋಯಿತು. ಸಂಜೆ ತುಳಸಿ ಪೂಜೆ ಇದ್ದಿದ್ದು 6:30 ಟು 7:10 ತನಕ ಇತ್ತು ಟೈಮ್ ಚೆನ್ನಾಗಿ. ಸೊ ಸರಿ, ಇನ್ನೂ ಟೈಮ್ ಇದೆಯಲ್ಲ, 7:10 ಅಷ್ಟರಲ್ಲಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಇದ್ರ ಜೊತೆಗೆ ಬಂದು ನಾವು ತುಳಸಿ ಹಬ್ಬನ ಅಂತಂದರೆ ಸ್ವಲ್ಪ ಚೆನ್ನಾಗೇ ಗ್ರ್ಯಾಂಡಾಗೇ ಮಾಡ್ತಿದ್ದೆ. ಸ್ಯಾರಿ ಎಲ್ಲ ವೇರ್ ಮಾಡಿಲ್ಲ ಅಂತ ಅಂದ್ಕೋಬೇಡಿ, ಗ್ರ್ಯಾಂಡಾಗೇ ಸೆಲೆಬ್ರೇಟ್ ಮಾಡ್ತಿದ್ದೆ. ಬಟ್ ಈ ಸಾರಿ ತುಳಸಿ ಹಬ್ಬ ಅಂತ ಅಂದರೆ ಮಾಂಗಲ್ಯ ಧಾರಣೆ, ಅಂದರೆ ತುಳಸಿ ಮದುವೆ ಅಂತಲೇ ಹೇಳ್ಬೋದು ಇವತ್ತು. ಅದನ್ನು ಮಾಡೋಂಗಿರಲಿಲ್ಲ, ಅಂದರೆ ತಾಲಿ ಮಾಂಗಲ್ಯ ಧಾರಣೆ ಎಲ್ಲ ಮಾಡುವಂಗಿರಲಿಲ್ಲ ನಮಗೆ. ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಮಗೆ ಒಂದು ವರ್ಷದ ಸೂತ್ಕ ಅಂದರೆ ನಮ್ಮ ರಿಲೇಷನ್ ಒಬ್ಬರು ತೀರೋಗಿದ್ರಿಂದ ವರ್ಷದ ತನಕ ಯಾವುದೇ ಥರದ ಒಂದು ಶುಭ ಕಾರ್ಯಕ್ರಮಗಳನ್ನ ಮಾಡುವಂಗಿಲ್ಲ. ಕಳಶ ಕೂರಿಸೋದಾಗಿರ್ಬೋದು, ಮಾಂಗಲ್ಯ ಧಾರಣೆ ಆಗಿರ್ಬೋದು, ಈ ಥರದ್ದೆಲ್ಲ ಏನೂ ಮಾಡುವಂಗಿರಲಿಲ್ಲ. ನನ್ನ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಹೇಳಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ನಾನು ಕಳಶ ಎಲ್ಲ ಕೂರಿಸಿ ಸೆಲೆಬ್ರೇಟ್ ಮಾಡಲಿಲ್ಲ. ಸೊ ಈಗಲೂ ಅಷ್ಟೇ ನೋಡ್ತಾ ಇರ್ಬೋದು ನೀವು, ಯಾವುದೇ ಥರದ ಒಂದು ನೆಲ್ಲಿಕಾಯಿ ಗಿಡ ನೆಡೋದಾಗಿರ್ಬೋದು, ಹಾಗೆ ಕೆಂಪು ಆರತಿ ಮಾಡೋದಾಗಿರ್ಬೋದು, ನೆಲ್ಲಿಕಾಯಿ ಆರತಿ ಮಾಡೋದಾಗಿರ್ಬೋದು, ಇದನ್ನೇನೂ ಕೂಡ ಮಾವಿನ ತೋರಣ ಹಾಕೋದಾಗಿರ್ಬೋದು, ಬಾಳೆಕಂದು ಇಡೋದಾಗಿರ್ಬೋದು, ಇದು ಯಾವುದನ್ನು ಮಾಡಿಲ್ಲ. ತುಳಸಿ ಹಬ್ಬ ಆಗಿರೋದ್ರಿಂದ ಅಟ್ಲೀಸ್ಟು ಹಣ್ಣು ಕಾಯಿ ಒಡೆದು ದೀಪ ಹಚ್ಚಿ ಪೂಜೆನಾದರೂ ಮಾಡೋಣ ಅಂತ ಹೇಳಿ ಮಾಡ್ಕೊಂಡಿರೋದು ನಮ್ಮ ಒಂದು ಮನಸ್ಸಿನ ಸಮಾಧಾನಕ್ಕೋಸ್ಕರ ಅಷ್ಟೇ. ಹಾಗಾಗಿ ಒಂದು ತಟ್ಟೆಗೆ ಮಿಕ್ಸೆಡ್ ಫ್ರೂಟ್ಸ್ನ ಇಟ್ಟು ಹಣ್ಣು ಒಡೆದು ಹಣ್ಣು ಸಾರಿ ಹಣ್ಣು ಮುರಿದು ಕಾಯಿ ಒಡೆದು ಸ್ವಲ್ಪ ಹೂವಿನ ಅಲಂಕಾರ ಮಾಡಿ, ತುಳಸಿ ಕಟ್ಟೆಗೆ ಸ್ವಲ್ಪ ಚೆಂದ ಅಲಂಕಾರ ಮಾಡಿ, ಮಣ್ಣಿನ ದೀಪಗಳನ್ನೇ ಹಚ್ಚಿ ಪೂಜೆನ ಮುಗಿಸ್ಕೊಂಡಿದ್ದು. ಈ ರೀತಿಯಲ್ಲಿ ಇವತ್ತು ಕಂಪ್ಲೀಟಾಗಿ ನಾನು ಒಂದು ತುಳಸಿ ಪೂಜೆನ ಸಿಂಪಲಾಗಿ ಮುಗಿಸ್ಕೊಂಡೆ ಅಂತ ಹೇಳ್ಬೋದು. ಇದೆಲ್ಲ ಆದಮೇಲೆ ಇವತ್ತು ನನ್ನ ಮಗ ಹಾಸ್ಟೆಲ್ ಕೂಡ ಹೋಗೋದಿದೆ ನೈಟು. ಹಂಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮಾಡೋದಿತ್ತು. ಅಡುಗೆ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡು ಕೂಡ ಅಷ್ಟೇ, ಒಂದು ನೈಟು ಕೂಡ ಒಂದು ಮದುವೆ ಇತ್ತು. ಈ ಕಾರ್ತಿಕೆ ಟೈಮ್ ಬಂತು ಅಂತ ಅಂದರೆ ಕಾರ್ತಿಕೆ ಶ್ರಾವಣ ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ಫಂಕ್ಷನ್ಸ್ಗಳಿರ್ತವೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಕಾರ್ತಿಕೆ ಟೈಮಲ್ಲಿ ಜಾಸ್ತಿ ಜಾಸ್ತಿ ಗೃಹ ಪ್ರವೇಶಗಳು ಆ್ಯಂಡ್ ಮದುವೆಗಳು, ಮದುವೆಗಿಂತ ಹೆಚ್ಚಾಗಿ ಗೃಹ ಪ್ರವೇಶಗಳೇ ನಡೆಯುತ್ತೆ. ಎಷ್ಟು ಒಂದು ಒಳ್ಳೆ ಶುಭ ಸಮಾರಂಭಗಳಿದ್ರೂ ಕೂಡ ಕಾರ್ತಿಕೆ ಟೈಮಲ್ಲಿ ಮಾಡ್ಕೋತಾರೆ. ಹಂಗಾಗಿ ನಮಗಂತೂ ಹೆವಿ ಫಂಕ್ಷನ್ಸ್ ಇರ್ತವೆ ಡೈಲಿ, ಒಂದಿನ ಎರಡು ದಿನ ಅಂತಲ್ಲ, ಕಾರ್ತಿಕೆ ಮುಗಿಯೋ ತನಕನೂ ಸಿಕ್ಕಾಪಟ್ಟೆ ಫಂಕ್ಷನ್ಸ್ಗಳಿರ್ತವೆ. ನಾನು ತುಂಬ ರೇರು, ಅಂದರೆ ತುಂಬ ಇಂಪಾರ್ಟೆಂಟ್ ಇರೋ ಫಂಕ್ಷನ್ಸ್ಗಳನ್ನ ಮಾತ್ರ ಅಟೆಂಡ್ ಮಾಡ್ತೀನಿ, ತುಂಬ ಬೇಕು, ತುಂಬ ಹತ್ರದವ್ರದ್ದು ಅನ್ನೋದು ಮಾತ್ರ. ಇನ್ನು ಮಿಕ್ಕಿದ ಫಂಕ್ಷನ್ಸ್ಗಳೆಲ್ಲ ಹಸ್ಬೆಂಡೇ ಒಂದಿಲ್ಲ ಎರಡಿಲ್ಲ ಮೂರಿಲ್ಲ ಐದಾರು ಫಂಕ್ಷನ್ಸ್ಗಳಿದ್ರೂ ಕೂಡ ಅವರು ಇಲ್ಲ ಅಂತ ಹೇಳ್ದೆ ಪ್ರೀತಿಯಿಂದ ಬಂದು ಕರೆದಿರ್ತಾರೆ. ಏನು ನಮ್ಮ ಒಂದು ದೊಡ್ಡಸ್ತಿನ ನೋಡ್ಕೊಂಡು ಬಂದು ಕರೆದಿರ್ತಾರೆ ಅಂತ ಹೇಳಿ 7 ಫಂಕ್ಷನ್ಸ್ಗಳಿಗೆ ಆಲ್ಮೋಸ್ಟು ಅಟೆಂಡ್ ಮಾಡ್ಕೋತಾರೆ. ಹಂಗಾಗಿ ಈಗ ನೈಟು ಕೂಡ ಒಂದು ಫಂಕ್ಷನ್ ಇತ್ತು. ನನ್ನ ಮಗನಿಗೆ ನೈಟು 11:30ಗೆ ಬಸ್ ಇದ್ದಿದ್ದು. ಅವನನ್ನು ಬಸ್ಸಿಗೆ ಬಿಡುವಷ್ಟರಲ್ಲಿ ನಾನು ಫಂಕ್ಷನ್ ಮುಗಿಸ್ಕೊಂಡು ಬರ್ತೀನಿ, ಅವ್ರಿಗೂ ಕೂಡ ಸ್ವಲ್ಪ ಲಾಂಗೇನೆ ಇತ್ತು ಮದುವೆ, ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತ ಅವರು ಹೇಳಿ ಹೋದರು. ಸರಿ ಅಂತ ಹೇಳಿ ನಾನು ಕೂಡ ಅವ್ರನ್ನ ಕಳಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಈ ರೀತಿಯಲ್ಲಿ ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಒಳಗಡೆ ಹೋಗಿ ಸ್ವಲ್ಪ ಅಡುಗೆ ಊಟದ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸಿ ನನ್ನ ಮಗನೂ ಕೂಡ ಹಾಸ್ಟೆಲ್ಗೆ ಕಳಿಸ್ಕೊಟ್ಟೆ. ಸೊ ಫೈನಲಿ ಇದಾಗಿತ್ತು ಇವತ್ತಿನ ಒಂದು ತುಳಸಿ ಹಬ್ಬದ ಜೊತೆಗೆ ಫಂಕ್ಷನ್ ಸೆಲೆಬ್ರೇಷನ್ಸ್ಗಳು ಆ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ಆಲ್ಮೋಸ್ಟ್ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ ಮೆಂಬರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ದಿನ ಪೂರ್ತಿ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಓಡಾಟ, ಅದ್ರ ಜೊತೆಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಸ್ವಲ್ಪ ಹೆವಿ ಹೆವಿ ಅಂತ ಅನಿಸಿದ್ರೂ ಕೂಡ ಪರವಾಗಿಲ್ಲ. ಈ ರೀತಿಯಲ್ಲೆಲ್ಲ ಸ್ವಲ್ಪ ಈ ಕೆಲಸಗಳು ಕಾರ್ಯಗಳು ಸ್ವಲ್ಪ ಹಿಂಸೆ ಅನ್ನೋದು ಬಿಟ್ಟರೆ ಎಲ್ರೂ ನೋಡೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಪ್ರತಿದಿನ ಎಲ್ರೂ ಎಲ್ರ ಜೊತೆನೂ ಮಾತಾಡೋದಕ್ಕಾಗೋದಿಲ್ಲ. ಫೋನ್ಗಳಿದ್ರೂ ಕೂಡ ಫೋನ್ ಕಾಲ್ಸಲ್ಲೂ ಕೂಡ ಯಾರೂ ಅಷ್ಟಾಗಿ ಮೊದಲನೇ ರೀತಿಯಲ್ಲಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೈಮ್ ಸ್ಪೆಂಡ್ ಎಲ್ಲ ಮಾಡೋದು ಸಾಧ್ಯನೇ ಇಲ್ಲ. ಎಲ್ಲರೂ ಅವ್ರವ್ರ ಕೆಲಸ ಕಾರ್ಯಗಳಲ್ಲಿ ವರ್ಕ್ ಪ್ರೆಷರ್ನಲ್ಲಿ ಬ್ಯುಸಿ ಆಗೇ ಆಗಿರ್ತಾರೆ. ಈ ರೀತಿ ಒಂದೊಂದು ಶುಭ ಸಮಾರಂಭಗಳಲ್ಲಿ ಮಾತ್ರನೇ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆ್ಯಂಡ್ ಮಾತುಕತೆ ಆಡೋದಕ್ಕೆ ನಮಗೆ ಟೈಮ್ ಸಿಗೋದು ಅಂತ ಹೇಳ್ಬೋದು. ಆ ಥರ ಒಂದೊಂದು ಸಂದರ್ಭಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಯಾವುದೇ ದಿನಗಳಲ್ಲೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಹಂಗಾಗಿ ನಾನು ಕೂಡ ಇವತ್ತು ತುಳಸಿ ಹಬ್ಬ ಕೆಲಸಗಳು, ನನ್ನ ಮಗನ ಹಾಸ್ಟೆಲ್ಗೆ ಕಳ್ಸೋದೆಲ್ಲ ಇದ್ದರೂ ಕೂಡ ಪರವಾಗಿಲ್ಲ, ಇದನ್ನು ಎಲ್ಲನೂದ್ರ ಜೊತೆಗೆ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಲೇಬೇಕು, ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರೂ ಮೀಟ್ ಮಾಡ್ಕೊಂಡು ಬರಲೇಬೇಕು ಅಂತ ಹೇಳಿ ಹೋಗಿದ್ದಂಥದ್ದು. ನಿಮ್ಮೆಲ್ರಿಗೂ ಕೂಡ ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ನಮ್ಮ ಒಂದು ಫಂಕ್ಷನ್ಸ್ಗಳು ಎಲ್ಲರೂ ಜೊತೆ ಇದ್ದಂಥ ಒಂದು ಆತ್ಮೀಯತೆ ಎಲ್ಲವೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ನಿಮಗೆ ನನ್ನ ವೀಡಿಯೋ ಆ್ಯಂಡ್ ವೀಡಿಯೋಸ್ಗಳೆಲ್ಲ ಕೂಡ ಹೆಂಗೆ ಅನ್ನಿಸ್ತಾ ಇದೆ, ಹೆಂಗೆ ಬರ್ತಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all. Finally ನೋಡ್ತಾ ಇರ್ಬೋದು ನನ್ನ ಒಂದು ತುಳಸಿ ಹಬ್ಬದ ತುಳಸಿ ಪೂಜೆಯ ತುಳಸಿ ಕಟ್ಟೆಯ ಅಲಂಕಾರ ಈ ರೀತಿಯಲ್ಲಿ ಇತ್ತು. ಇದನ್ನು ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ನ ನೀಟಾಗಿ ಮಾಡಿಕೊಂಡು ಯಾವ ರೀತಿಯಲ್ಲಿ ಪೂಜೆನ ಮಾಡ್ಕೊಂಡಿದ್ದೆ ಅನ್ನೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಆಯಿತಾ.